ವಿ ಎಂ ಪಿ ಮಹಲ್ ವಸತಿ ಗೃಹದ ನಾಮಫಲಕವನ್ನು ತೆರವುಗೊಳಿಸುವಂತೆ ಆಗ್ರಹಿಸಿ ಹಿರಿಯೂರು ನಗರಸಭೆಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ನವನಿರ್ಮಾಣ ಸೇನೆ ವತಿಯಿಂದ ಬುಧವಾರ ಮಧ್ಯಾಹ್ನ ಒಂದು ಗಂಟೆಗೆ ಮನವಿ ಸಲ್ಲಿಸಿದ್ದು, ವಿ ಎಂ ಪಿ ಮಹಲ್ ವಸತಿ ಗೃಹದ ನಾಮಫಲಕವು ಶೇಕಡ ನೂರರಷ್ಟು ಆಂಗ್ಲ ಭಾಷೆಯನ್ನು ಹೊಂದಿದೆ. ಇನ್ನು ಘನ ಸರ್ಕಾರದ ಪ್ರತಿ ಮಳಿಗೆಯ ನಾಮಫಲಕಗಳು ಕಡ್ಡಾಯ ಕನ್ನಡ ಎಂಬ ಆದೇಶವನ್ನು ಕಡೆಗಣಿಸಿ ಶೇಕಡ ಅರವತ್ತರಷ್ಟು ಭಾಗ ಕನ್ನಡವನ್ನು ಬಳಸದೆ ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿರುವುದು ಕರ್ನಾಟಕ ನವನಿರ್ಮಾಣ ಸೇನೆ ಖಂಡಿಸುತ್ತದೆ. ಈ ಹಿನ್ನೆಲೆ ಆಂಗ್ಲ ನಾಮಫಲಕವನ್ನು ತೆರವುಗೊಳಿಸಬೇಕು, ಇಲ್ಲವಾದಲ್ಲಿ ಮಳಿಗೆ ಪರವಾನಗಿಯನ್ನು ರದ್ದು ಮಾಡಬೇಕು ಎಂದು ಕರ್ನಾಟಕ ನವನಿರ್ಮಾಣ ಸೇನೆಯು ಒತ್ತಾಯಿಸುತ್ತದೆ. ಹಾಗೂ ಮುಂದಿನ ದಿನಗಳಲ್ಲಿ ನಾಮಫಲಕವನ್ನು ತೆರವುಗೊಳಿಸದೇ ಇದ್ದಲ್ಲಿ ಕರ್ನಾಟಕ ನವನಿರ್ಮಾಣ ಸೇನೆಯ ಸೈನಿಕರಿಂದ ಕಪ್ಪು ಮಸಿ ಬಳಿಯುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದೆಂದು ಕರ್ನಾಟಕ ನವನಿರ್ಮಾಣ ಸೇನೆ ಎಚ್ಚರಿಕೆ ನೀಡಿದೆ.
ಖಂಡಿಸುತ್ತದೆ. ಆದ ಕಾರಣ ಆಂಗ್ಲ ನಾಮಫಲಕವನ್ನು ತೆರವುಗೊಳಿಸಬೇಕು, ಇಲ್ಲವಾದಲ್ಲಿ ಮಳಿಗೆಯ ಪರವಾನಗಿಯನ್ನು ರದ್ದು ಮಾಡಬೇಕೆಂದು ಕರ್ನಾಟಕ ನವನಿರ್ಮಾಣ ಸೇನೆಯು ಒತ್ತಾಯಿಸುತ್ತದೆ.
ಹೇಳಪ್ಪ. ಹ್ಞೂ.
ಹಾಗೂ ಮುಂದಿನ ದಿನಗಳಲ್ಲಿ ನಾಮಫಲಕವನ್ನು ತೆರವುಗೊಳಿಸದೇ ಇದ್ದಲ್ಲಿ ಕರ್ನಾಟಕ ನವನಿರ್ಮಾಣ ಸೇನೆಯ ಸೈನಿಕರಿಂದ ಕಪ್ಪು ಮಸಿ ಬಳಿಯುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ನವನಿರ್ಮಾಣ ಸೇನೆ ಎಚ್ಚರಿಸುತ್ತದೆ.
ಹ್ಞೂ. ಏನು ಏನು
ಇಂತಿ ನಿಮ್ಮ.
ಏನು ನೋಡೋಣ ತಡಿ.